Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ಇವತ್ತು ಒಂದು ಹೋಟೆಲ್ ಸ್ಟೈಲಲ್ಲಿ ನಾನು ಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ದೋಸೆಗೆ ಯಾವ ಥರನೂ ಮತ್ತು ಅನ್ನಕ್ಕದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಗ್ಗರಣೆ ಕೊಟ್ಟಿಲ್ಲ, ಏನಿಲ್ಲ. ನಾನು ಇಲ್ಲಿ ಒಗ್ಗರಣೆ ಕೊಡೋದೆ ಹಾಗೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ನಾನೀಗ ಸಿಂಪಲ್ ಆಗಿರುವಂಥ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆ ಬೇಡ, ಏನು ಬೇಡ, ಹಾಗೆ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಆಗಿರುವಂಥದ್ದು. ನಾನಿಲ್ಲಿ ಸ್ವಲ್ಪ ಕಾಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಕಾಯಿ ಎಷ್ಟು ತೊಗೊಂಡಿರ್ತೀರಲ್ಲ ಅದರ ಅರ್ಧನೇ ಹುರಿಗಡಲೆ ತೊಗೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಳಿ, ಮತ್ತು ಇಲ್ಲಿ ಕಾಯಿ ಮೆಣಸು, ಕರಿಬೇವು ಸೊಪ್ಪು, ಪುದೀನ. ನೋಡಿ, ಈ ಯಾರು ಬೆಲ್ಲ ಹಾಕಲ್ಲ, ನಾನು ಚಟ್ನಿಗೆ ಬೆಲ್ಲ ಹಾಕ್ತಾಯಿದ್ದೀನಿ. ಇದೇ ಸೀಕ್ರೆಟ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ಎಷ್ಟಿದ್ರೆ ನಾವು ಮಾಡ್ಬೋದು, ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಮಿಕ್ಸರ್ ಜಾರ್ ಇಟ್ಟಿದ್ದೇನೆ. ಅದಕ್ಕೆ ಕಾಯನ್ನು ನಾನು ಹಾಕ್ತೇನೆ. ಕಾಯಿ ಮತ್ತು ಹಸಿ ತೆಂಗಿನಕಾಯಿ, ಕಾಯಿ ಮೆಣಸು ಎರಡನ್ನು ಹಾಕಿ ಈಗ ಸ್ವಲ್ಪ ಇದಕ್ಕೆ ನೀರು ಸೇರಿಸಿ ನೋಡಿ, ಇದಕ್ಕೆ ಸ್ವಲ್ಪ ಅಂದರೆ 1-2 ಟೇಬಲ್ ಸ್ಪೂನಷ್ಟು ನೀರು ಸೇರಿಸಿದ್ದೀನಿ ನಾನೀಗ. ಇದನ್ನೀಗ ತರಿ ತರಿಯಾಗಿ ರುಬ್ತೇನೆ. ಫುಲ್ ನೈಸ್ ಬೇಡ, ಸ್ವಲ್ಪ ತರಿ ತರಿನೇ. ನೋಡಿ, ನಾನಿಲ್ಲಿ ಈ ಥರ ಈಗ ರುಬ್ಬಿದ್ದೇನೆ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದರೆ ಹುರಿಗಡಲೆಯನ್ನು ಕೂಡ ಹಾಕ್ತಾಯಿದ್ದೀನಿ ಎಲ್ಲವನ್ನು. ಮತ್ತು ಇದಕ್ಕೆ ಬೆಲ್ಲ, ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇರಬೇಕು, ಚೆನ್ನಾಗಿರುತ್ತೆ. ನೋಡಿ, ಒಂದು ಬಟ್ರಷ್ಟು ಹುಣಸೆಹುಳಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು, ಕರಿಬೇವು ಇದಕ್ಕೆ ಬೇಕೇ ಬೇಕು, ಪುದೀನ ಫ್ಲೇವರಿಗೋಸ್ಕರ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಈಗ ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕಂದರೆ ನೀವು ಇದಕ್ಕೆ ಸೇರಿಸ್ಕೋಬೋದು. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನೀಗ ಇದನ್ನು ಫುಲ್ ನೈಸಾಗಿ ಏನು ರುಬ್ಬಲ್ಲ, ತರಿ ತರಿಯಾಗಿ ರುಬ್ಕೊಂಬರ್ತೇನೆ. ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರುಬ್ಬಿದೆ ಎಲ್ಲ. ಇಷ್ಟು ನಮಗೆ ತರಿ ತರಿಯಾಗಿರಬೇಕು ಇದು ಚಟ್ನಿ. ಹೋಟೆಲಲ್ಲಿ ನಮಗೆ ತುಂಬ ನೈಸಾಗಿ ರುಬ್ಬಿರೋಂಥದ್ದು ಕೊಡಲ್ಲ. ಈಗ ಇದು ಗಟ್ಟಿ ಚಟ್ನಿ, ಇದು ಸೈಡ್ ಡಿಶ್ ಆಗಿ ಅನ್ನಕ್ಕದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ನೀರು ಥರ ಬೇಕಂದರೆ ನೋಡಿ, ಇದು ಅನ್ನಕ್ಕದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಪರೋಟಕ್ಕೆಲ್ಲ ಬೇಕನ್ಸಿದ್ರೆ ಈ ಥರ ನಾವು ಗಟ್ಟಿಯಾಗಿ ಮಾಡ್ಕೋಬೋದು. ಇಲ್ಲ ನಮಗೆ ದೋಸೆಗೆ, ಇಡ್ಲಿಗೆ, ಪಡ್ಡು ಈ ಥರ ಎಲ್ಲದಕ್ಕೂ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನೀವು ಇದನ್ನು ಸ್ವಲ್ಪ ಮಿಕ್ಸಿ ಮಾಡಬೇಕಾಗತ್ತೆ. ನಾವು ಇನ್ನೊಂದು ಚೂರು ಮಿಕ್ಸಿ ಮಾಡ್ಕೊಂಬರ್ತೇನೆ. ದೋಸೆ ಇಡ್ಲಿಗೆ ಇದು ಈಗ ಚೆನ್ನಾಗಿದೆ. ಇದೇ ಥರ ನಿಮಗೆ ಬೇಕಂದರೆ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಸರ್ವ್ ಮಾಡ್ತೇನೆ ನಾನು, ಹಾಕ್ತೇನೆ ಒಂದು ಬೌಲಿಗೆ ಈಗ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ, ಹೋಟೆಲ್ನವರು ಇದೇ ಥರ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಿ ಒಂದು ಲೈಕ್ ಮಾಡಿ. ನಿಮಗೆ ಸೈಡ್ ಡಿಶ್ ಆಗಿ ಬೇಕಂದ್ರೆ ಸ್ವಲ್ಪ ಗಟ್ಟಿನೇ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ನೀರು ಥರ ಮಾಡ್ಕೋಬೋದು. ದೋಸೆ, ಇಡ್ಲಿ, ಪಡ್ಡು ತುಂಬ ಚೆನ್ನಾಗಿರುತ್ತೆ ಎಲ್ಲದಕ್ಕೂ ಇದು.